ಏಕಪಾದಾಸನ ಮತ್ತು ಅದ ನಂತರ ಅಷ್ಟವಕ್ರಾಸನ ಯಾವ ರೀತಿ ಮಾಡೋದನ್ನ ನಿಮಗೆ ತಿಳಿಸ್ಕೊಡ್ತೀನಿ. ಕಾಲನ್ನ ಈ ರೀತಿ ಕೈ ಮೇಲೆ ಇಟ್ಕೋಬೇಕು. ಅದಾದ ಮೇಲೆ ಸಂಪೂರ್ಣ ಎರಡು ಕೈ ಮೇಲೆ ಭಾರ ಹಾಕಿ ಮೇಲೆ. ಇದಾದ ಮೇಲೆ ಅಷ್ಟವಕ್ರಾಸನ. ಮೊದಲಿಗೆ ಮಾಡೋರಿಗೆ ತುಂಬಾ ಕಠಿಣವಾದ ಆಸನ. ನೀವು ಕ್ರಮೇಣ ಪ್ರಾಕ್ಟೀಸ್ ಮಾಡೋದ್ರಿಂದ ಈ ಆಸನ ಬರ್ತದೆ. ಮತ್ತೊಂದು, ಹೊಟ್ಟೆ ತುಂಬಾ ಫ್ಲೆಕ್ಸಿಬಲ್ ಆಗ್ತದೆ. ಅದಾದ ಮೇಲೆ ಮತ್ತೆ ಏಕಪಾದ ಹಸ್ತಾಸನ. ಇದು ಅಷ್ಟವಕ್ರಾಸನ. ಈ ಒಂದೇ ಸಮಯದಲ್ಲಿ ಎರಡು ಆಸನಗಳು, ಒಂದು ಏಕ ಹಸ್ತ ಪಾ ಪಾದಾಸನ, ಮತ್ತೊಂದು ಅಷ್ಟ ವಕ್ರಾಸನ. ಈ ಆಸನ ಮಾಡೋದ್ರಿಂದ ಒಂದು ಕೈಯಲ್ಲಿ ಬ್ಯಾಲೆನ್ಸ್ ಮತ್ತು ಕೈಯಲ್ಲಿ ಇರತಕ್ಕಂಥ ಮಸಲ್ಸ್ ಇಂಪ್ರೂವ್ ಆಗ್ತವೆ, ಹೊಟ್ಟೆಯಲ್ಲಿ ಇರತಕ್ಕಂಥ ಬೊಜ್ಜು ಕೂಡ ಕರಗ್ತದೆ. ಇದಿಷ್ಟು ಅಷ್ಟವಕ್ರಾಸನ ಮತ್ತು ಏಕಪಾದಾಸನ. ಈ ವಿಡಿಯೋ ನೋಡಿತಕ್ಕಂಥ ಎಲ್ಲ ವೀಕ್ಷಕರಿಗೆ ಧನ್ಯವಾದಗಳು.
ಯೋಗ, ಧಾರ್ಮಿಕ, ಆಧ್ಯಾತ್ಮಿಕ ವಿಡಿಯೋಗಳಿಗಾಗಿ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಒತ್ತಿ.